ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನಿವತ್ತು ಗಣೇಶ ಚತುರ್ಥಿಯ ವಿಶೇಷವಾಗಿ ಒಂದು ವಿಶೇಷವಾದ ಸಾಂಪ್ರದಾಯಿಕವಾದ ಮೋದಕದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ಕೇವಲ ಗಣೇಶನಿಗೆ ಅಷ್ಟೇ ಅಲ್ಲ, ಮನೆಯಲ್ಲಿರೋ ಮಕ್ಕಳಿಗೆ ಹಾಗೆ ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಹಬೆಯಲ್ಲಿ ಬೇಯಿಸುವಂಥ ಈ ಮೋದಕವನ್ನ ಹೇಗೆ ಸುಲಭವಾಗಿ ತಯಾರಿಸೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಎಲ್ಲದಕ್ಕಿಂತ ಮುಂಚೆ ನಾನು ಒಂದು ಕಡಾಯಿಯನ್ನು ತಗೊಂಡಿದ್ದೀನಿ. ಈ ಕಡಾಯಲ್ಲಿ ಹುರ್ಗಡ್ಲೆಯನ್ನು ಹಾಕೊಳ್ತಾ ಇದ್ದೀನಿ ಮೂರು ಚಮಚದಷ್ಟು, ಹಾಗೆ ಗಸಗಸೆ ಎರಡು ಚಮಚ, ಹಾಗೆ ಬಿಳಿ ಎಳ್ಳು ಕೂಡ ನಾನು ಎರಡು ಚಮಚದಷ್ಟು ತಗೊಂಡಿದ್ದೀನಿ. ಒಂದು ಮೂರ್ನಾಲ್ಕು ಏಲಕ್ಕಿಯನ್ನು ಹಾಕೊಳ್ಳೋಣ. ಎಲ್ಲವನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಲೈಟಾಗಿ ಗೋಲ್ಡನ್ ಕಲರ್ ಆಗಬೇಕು ನೋಡಿ. ನಿಧಾನವಾಗಿ ಎಳ್ಳು ಸಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಆಗ ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ ಅರ್ಥ. ಗ್ಯಾಸ್ ಫ್ಲೇಮ್ನ ಸಣ್ಣ ಉರಿಯಲ್ಲಿ ಇಟ್ಕೊಂಡೆ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡಿದ ನಂತರ ಅದು ತಣ್ಣಗಾದ್ಮೇಲೆ ಈ ರೀತಿಯಾಗಿ ತರತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡಿ ತೆಗೆದಿಟ್ಕೊಳ್ಳೋಣ. ಅದೇ ಕಡಾಯಿಗೆ ನಾನೀಗ ಎರಡು ಚಮಚದಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪವನ್ನು ಮೊದಲು ಕರಗಿಸ್ಕೊಳ್ಬೇಕು. ತುಪ್ಪ ಕರಗಿದ ನಂತರ ನಾನಿದರಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಮೊದಲು ಗೋಡಂಬಿಯನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಎರಡರಿಂದ ಮೂರು ಚಮಚದಷ್ಟು ಹಾಕೊಳ್ಳಿ. ಇದು ಹಾಕೊಂಡಿಲ್ಲ ಅಂದ್ರೂ ಕೂಡ ನಡೆಯುತ್ತೆ, ಆದರೆ ಹಾಕೊಂಡ್ರೆ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಹಾಗಾಗಿ ನಾನು ದ್ರಾಕ್ಷಿ ಗೋಡಂಬಿ ಕೂಡ ಫ್ರೈ ಮಾಡಿ ಹಾಕೊಳ್ತೀನಿ. ಈ ದ್ರಾಕ್ಷಿ ಕೂಡ ಉಬ್ಬಿ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಒಂದು ಪ್ಲೇಟ್ನಲ್ಲಿ ಹಾಕಿ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಕೊನೆಯಲ್ಲಿ ಹಾಕೊಳ್ತೀನಿ. ಈಗ ಇದೇ ಕಡಾಯಿಗೆ ಮತ್ತೊಂದು ಚಮಚ ತುಪ್ಪ ಹಾಕಿ ಒಂದು ಕಪ್ನಷ್ಟು, ಅಂದರೆ ಒಂದು ಮೀಡಿಯಮ್ ಸೈಜಷ್ಟು ತೆಂಗಿನಕಾಯಿನ ನಾನು ತುರಿದಿಟ್ಕೊಂಡಿದ್ದೀನಿ. ಈ ತೆಂಗಿನಕಾಯಿ ತುರಿಯನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ತುಪ್ಪದಲ್ಲಿ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಲೈಟಾಗಿ ಕಲರ್ ಚೇಂಜ್ ಆಗುತ್ತಲ್ಲ, ಆಗ ನಾವು ಇದರಲ್ಲಿ ಬೆಲ್ಲವನ್ನು ಸೇರಿಸ್ಬೇಕು. ಒಂದು ಕಪ್ ತೆಂಗಿನಕಾಯಿ ತುರಿ ತೊಗೊಂಡಿರೋದ್ರಿಂದ ಅರ್ಧ ಕಪ್ನಷ್ಟು ಬೆಲ್ಲ ಸಾಕಾಗುತ್ತೆ. ಬೆಲ್ಲವನ್ನು ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಹಾಕೊಳ್ಳಿ, ಆಗ ಬೇಗನೆ ಆಗ್ಬಿಡುತ್ತೆ. ಬೆಲ್ಲ ಚೆನ್ನಾಗಿ ತೆಂಗಿನಕಾಯಿ ತುರಿ ಜೊತೆ ಮಿಕ್ಸ್ ಆಗ್ಬೇಕು ನೋಡಿ ಈ ಥರ. ಈ ಥರ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದ ನಂತರ ನಾವು ಮಾಡಿಟ್ಕೊಂಡಿರೋಂಥ ಹುರ್ಗಡ್ಲೆ, ಗಸಗಸೆ, ಎಳ್ಳು ಮತ್ತು ಏಲಕ್ಕಿ ಹಾಕಿ ಮಾಡ್ಕೊಂಡಿದ್ವಲ್ಲ ಆ ಪುಡಿಯನ್ನು ಹಾಕೊಳ್ತಿದ್ದೀನಿ. ಜೊತೆಗೆ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದಲ್ಲ ಅದನ್ನು ಕೂಡ ಹಾಕೊಂಡಿದ್ದೀನಿ. ಎಲ್ಲವನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೋದಕದಲ್ಲಿ ಹಾಕುವಂಥ ಹೂರಣ ತಯಾರಾಗಿದೆ ನೋಡಿ, ಎಷ್ಟು ಉದುರುದುರಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಒಳ್ಳೆ ಪರಿಮಳ ಕೂಡ ಬರ್ತಾ ಇದೆ. ಮೋದಕದ ಹೂರಣವನ್ನು ತಯಾರಿಸಿದ ಮೇಲೆ ಮೋದಕದ ಹಿಟ್ಟು ಕೂಡ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಒಂದು ಚಿಕ್ಕ ಕಡಾಯಿಗೆ ನಾನು ಎರಡು ಕಪ್ನಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಕಪ್ಪಿನ ಅಳತೆಯಲ್ಲೇ, ಇದೇ ಕಪ್ಪಿನ ಅಳತೆಯಲ್ಲೇ ಅಕ್ಕಿ ಹಿಟ್ಟು ಕೂಡ ನಾನು ಹಾಕೊಳ್ಳೋದು. ಎರಡು ಕಪ್ ನೀರು ಹಾಕಿದ್ಮೇಲೆ ಇದಕ್ಕೆ ಕಾಲು ಚಮಚ ಉಪ್ಪು ಮತ್ತು ಒಂದು ಚಮಚದಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಅಕ್ಕಿ ಹಿಟ್ಟು ಹಾಕೊಂಡ್ಮೇಲೆ ಯಾವುದೇ ರೀತಿ ಗಂಟಾಗೋದಿಲ್ಲ. ಈಗ ಎರಡು ಕಪ್ ನೀರಿಗೆ ಅದೇ ಕಪ್ಪಿನ ಅಳತೆಯಿಂದ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು ಮತ್ತು ಕಡುಬು ಅಥವಾ ಮೋದಕ ಯಾವುದೇ ಕಾರಣಕ್ಕೂ ಒಡಿಬಾರ್ದು ಅಂತ ಒಂದು ಚಮಚದಷ್ಟು ಮೈದಾ ಹಿಟ್ಟು ಹಾಕೊಂಡಿದ್ದೀನಿ. ಈಗ ಚೆನ್ನಾಗಿ ತಿರುಗಬೇಕು ನೋಡಿ ಈ ಥರ. ನೀವು ಲಟ್ಟಣಿಗೆನೋ ಅಥವಾ ಮುದ್ದೆ ಕೋಲೋ ಯಾವುದಾದ್ರೂ ತೊಗೊಂಡು ಚೆನ್ನಾಗಿ ತಿರುವಿ. ನೀವು ಯಾವ ರೀತಿಯಾಗಿ ಮುದ್ದೆ ಮಾಡುವಾಗ ತಿರುವುತ್ತೀರಲ್ಲ ಅದೇ ರೀತಿಯಾಗಿ ತಿರುಗಬೇಕು ನೋಡಿ. ಒಂದು ಸ್ವಲ್ಪನೂ ಗಂಟಾಗಿಲ್ಲ. ಈಗ ಒಂದು ಎರಡು ನಿಮಿಷಗಳ ಕಾಲ ಲಿಡ್ ಕ್ಲೋಸ್ ಮಾಡಿ ದಮಿಸ್ಕೊಳ್ಳೋಣ. ಅದಾದಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ಅಗಲವಾಗಿರೋ ಪರಾತ್ ಅಥವಾ ತಟ್ಟೆಯಲ್ಲಿ ಹಾಕೊಂಡು ನಾವು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಕೈಗೆ ಸ್ವಲ್ಪ ತುಪ್ಪವನ್ನು ಹಚ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಬೇಕಂದ್ರೆ ಮೇಲೆ ಸ್ವಲ್ಪ ನೀರು ಕೂಡ ಚಿಮ್ಕಿಸ್ಕೋಬೋದು, ಸ್ವಲ್ಪ ಗಟ್ಟಿಯಾಗಿತ್ತು ಅನ್ಸಿದ್ರೆ.
ನೋಡಿ, ಈ ಥರ ಸಾಫ್ಟಾಗಿ ಹಿಟ್ಟನ್ನು ತಯಾರಿಸ್ಕೊಳ್ಬೇಕು. ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಳಿ. ಮೋದಕಕ್ಕೆ ಎಷ್ಟು ಪ್ರಮಾಣದಷ್ಟು ಹಿಟ್ಟು ಬೇಕಾಗುತ್ತೋ ಅಷ್ಟು ಹಿಟ್ಟನ್ನು ನೀವು ಈ ಥರ ಉಂಡೆ ಮಾಡಿ ಇಟ್ಕೊಳ್ಳಿ, ಆಗ ಸುಲಭ ಆಗುತ್ತೆ. ನಾನು ಕೂಡ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೋದಕ ಮಾಡೋದಕ್ಕೆ ಮೋದಕ ಮಾಡುವಂಥ ಈ ಅಚ್ಚು ಬೇಕಾಗುತ್ತೆ, ಅಂದರೆ ಮೋದಕ ಮೇಕರ್. ಇದು ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಸಿಕ್ಕತ್ತೆ. ಇದನ್ನು ನೋಡಿ, ಈ ಥರ ಈ ಥರ ಹಿಟ್ಟನ್ನು ತಗೊಂಡು ಇದರೊಳಗಡೆ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಆಗ ಮೋದಕ ಯಾವ ಶೇಪಿಗೆ ಇರುತ್ತೋ ಅದೇ ಶೇಪ್ನಲ್ಲೇ ಮೋದಕದ ಹಿಟ್ಟು ಕೂಡ ಒಳಗಡೆ ಒಳ್ಳೆ ಶೇಪಲ್ಲಿ ಫಾರ್ಮ್ ಆಗುತ್ತೆ. ಅದಾದಮೇಲೆ ನಾವು ಮಾಡಿಟ್ಕೊಂಡಿರೋಂಥ ಹೂರಣವನ್ನು ಹಾಕೊಳ್ಳೋಣ. ಚಮಚದಿಂದನಾದರೂ ಹಾಕೊಳ್ಳಿ ಅಥವಾ ಕೈನಿಂದ ಬೇಕಾದರೂ ಹಾಕೊಳ್ಬೋದು. ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಹಾಕಿದ್ರೆ ಹೂರಣ ಜಾಸ್ತಿ ಇರುತ್ತೆ, ರುಚಿ ಕೂಡ ಚೆನ್ನಾಗಾಗುತ್ತೆ. ಕೆಳಗಡೆ ಕೂಡ ನೋಡಿ, ನಾನು ತೋರಿಸಿದ ರೀತಿಯಲ್ಲೇ ಹಿಟ್ಟಿನಿಂದ ಪ್ಯಾಕ್ ಮಾಡ್ಕೊಂಬಿಡಿ. ಅದಾದಮೇಲೆ ಮೋದಕ ಮೇಕರ್ನ ಈ ಥರ ಓಪನ್ ಮಾಡಿಬಿಟ್ರೆ ತುಂಬಾ ಸುಂದರವಾಗಿರುವಂಥ ಚಿಕ್ಕ ಚಿಕ್ಕ ಮೋದಕಗಳು ತಯಾರಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡಿ, ನಾನು ಇನ್ನೊಂದ್ಸಲ ತೋರಿಸ್ತೀನಿ. ಮೊದಲು ಮೋದಕಕ್ಕೆ ಒಂಚೂರು ತುಪ್ಪ ಹಚ್ಕೊಳ್ಬೇಕು. ಅದಾದಮೇಲೆ ಹಿಟ್ಟನ್ನು ತಗೊಂಡು ಈ ಥರ ಎಲ್ಲ ಸೈಡ್ಗೂ ಕೂಡ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆಗ ಒಳ್ಳೆ ಶೇಪ್ ಫಾರ್ಮ್ ಆಗುತ್ತೆ. ಆಮೇಲೆ ಹೂರಣವನ್ನು ಈ ರೀತಿಯಾಗಿ ಸ್ಪೂನಿಂದನೋ ಅಥವಾ ಕೈನಿಂದನೋ ಹಾಕಿ ಕೆಳಗಡೆ ಪ್ಯಾಕ್ ಮಾಡಿಬಿಟ್ರೆ ಆಗೋಯ್ತು, ಮೋದಕ ತಯಾರಾಗ್ಬಿಡುತ್ತೆ ಒಳ್ಳೆ ಶೇಪಲ್ಲಿ. ಇನ್ನು ಇದನ್ನು ಬೇಯಿಸಬೇಕು. ಬೇಯಿಸೋದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತಲೂ ಕೂಡ ತೋರಿಸ್ತೀನಿ. ನೋಡಿ ಎಂಥ ಸುಂದರವಾದ ಮೋದಕಗಳು ತಯಾರಾಗಿದೆ ಅಂತ. ನಾನು ಇಪ್ಪತ್ತೊಂದು ಮೋದಕಗಳನ್ನ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಗಣೇಶನಿಗೆ ಇಪ್ಪತ್ತೊಂದು ಮೋದಕ ಶ್ರೇಷ್ಠ. ಹಾಗಾಗಿ ಮೇಲೆ ಈ ಥರ ಕೇಸರಿ ದಳ ಇದ್ದರೆ ಒಂದೊಂದು ಕೇಸರಿ ದಳ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಿಕ್ಕೆ. ಇದು ಇದ್ರೆ ಹಾಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಕೇಸರಿ ದಳ ಹಾಕಿದ್ಮೇಲೆ ಮೇಲೆ ಒಂದೊಂದು ಹನಿ ತುಪ್ಪ ಹಾಕೊಳ್ಳಿ. ಆಗ ಅದ್ರದ್ದು ಕೇಸರಿ ಬಣ್ಣ ಬಿಟ್ಕೊಳ್ಳುತ್ತಲ್ಲ ಸ್ಟೀಮ್ ಆಗುವಾಗ, ಅಂದ್ರೆ ಹಬೆಯಲ್ಲಿ ಬೇಯಿಸ್ಕೊಳ್ಳುವಾಗ ಆ ತುಪ್ಪ ಕರಗಿ ಕೇಸರಿ ಬ ಬಣ್ಣದ ಮೇಲೆ ಬಿದ್ದಾಗ ಒಳ್ಳೆ ಕಲರ್ ಬರುತ್ತೆ. ಹಾಗಾಗಿ ನಾನು ಆ ಥರ ಮಾಡ್ಕೊಳ್ತಿದ್ದೀನಿ. ನೀವು ಕೂಡ ಇಡ್ಲಿ ಪಾತ್ರೆಯನ್ನು ತಗೊಳ್ಳಿ. ಇಡ್ಲಿ ಪಾತ್ರೆಯಲ್ಲಿ ಈ ಥರ ಕಡುಬಿನ ಪ್ಲೇಟನ್ನು ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನದ ಎಲೆನೋ ಅಥವಾ ಬಾಳೆ ಎಲೆನೋ ಹಾಕಿ ನೀವು ಮೋದಕಗಳನ್ನ ಹಬೆಯಲ್ಲಿ ಬೇಯಿಸ್ಕೊಳ್ಬೋದು. ಅರಿಶಿನದ ಎಲೆ ಹಾಕೊಂಡ್ರೆ ಒಳ್ಳೆ ಸುವಾಸನೆ ಬರುತ್ತೆ. ನಿಮಗೆ ಸಿಕ್ಕರೆ ಅರಿಶಿನದ ಎಲೆ ತಗೊಳ್ಳಿ, ಇಲ್ಲಾಂದರೆ ಬಾಳೆ ಎಲೆ ಮೇಲೆ ನೀವು ಬೇಯಿಸ್ಕೊಳ್ಬೋದು. ಎಲ್ಲ ಮೋದಕಗಳನ್ನ ಇಟ್ಕೊಂಡಿದ್ದೀನಿ, ಇಪ್ಪತ್ತೊಂದು ಮೋದಕಗಳನ್ನು. ಇದನ್ನು ನಾವು ಹತ್ತು ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. ಹತ್ತು ನಿಮಿಷ ಆದ ನಂತರ ತುಂಬಾ ರುಚಿಯಾದಂಥ ಮೋದಕ ತಯಾರಾಗಿದೆ. ಈಗ ಎಲ್ಲ ಮೋದಕವನ್ನು ನಾನು ಅರಿಶಿನದ ಎಲೆ ಮೇಲೆ ಜೋಡಿಸ್ಕೊಂಡಿದ್ದೀನಿ. ಒಳಗಡೆ ಸ್ಟಫಿಂಗ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನ ತುಪ್ಪ ಹಚ್ಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ಖಂಡಿತವಾಗ್ಲೂ ಗಣೇಶನಿಗೆ ಅಷ್ಟೇ ಅಲ್ಲ, ನಿಮ್ಮ ಮನೇಲಿರೋ ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ ಕೂಡ ತುಂಬಾನೇ ಇಷ್ಟಪಡ್ತಾರೆ. ಹಾಗೆಯೇ ನೀವು ಮೊದಲನೇ ಸಲ ಟ್ರೈ ಮಾಡ್ತಿರೋರಾದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಮಾಡ್ಕೊಳ್ತೀರಾ, ಫೇಲ್ ಆಗೋ ಚಾನ್ಸೇ ಇಲ್ಲ. ಈ ಸಲ ಗಣೇಶ ಚತುರ್ಥಿಗೆ ಗಣೇಶನಿಗೆ ಪ್ರಿಯವಾದಂತಹ ಈ ಮೋದಕವನ್ನ ನೀವು ಕೂಡ ಮಾಡಿ ಹಬ್ಬದ ದಿನ ಆನಂದ ಪಡಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಗಣೇಶ ಚತುರ್ಥಿಯ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು.